ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ನಮಸ್ಕಾರ ಸ್ನೇಹಿತರೆ, ಹಳೆ Mysuru ಲ್ಲಿ Modi Rally ಫಲ ಕೊಡುತ್ತಾ, Siddaramaiah DK ಕೋಟೆಯನ್ನ ಮೈತ್ರಿಕೂಟ ಕೆಡವುತ್ತಾ, ಯಾವುದು JDS BJP ಮೈತ್ರಿಕೂಟ ಕೆಡವುತ್ತಾ, ಹಳೆ Mysuru ವಶಕ್ಕೆ Congress ಮಾಡ್ತಿರೋ ತಂತ್ರ ಏನು, BJP ಮಾಡ್ತಿರೋ ಪ್ರಯತ್ನ ಏನು, BSY Devegowda ರ ದಾಳಕ್ಕೆ ಸಿದ್ದು ಕುರ್ಚಿ ಉರುಳುತ್ತಾ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮೊದಲ ಹಂತದಲ್ಲಿ ಹಳೆ Mysuru ಹಾಗೂ ದಕ್ಷಿಣ Karnataka ದ ಜಿಲ್ಲೆಗಳಲ್ಲಿ ವೋಟಿಂಗ್ ಆಗುತ್ತೆ. ಒಂದ್ ಕಡೆ BJP JDS ಕೂಟ ಮೋದಿ Devegowda ರ ಹೆಸರಲ್ಲಿ ಪ್ರಚಾರ ಮಾಡ್ತಿವೆ. ಈ ಕಡೆ Congress Guarantee ನಂಬಿ ಚುನಾವಣೆಗೆ ಧುಮುಕಿದೆ. ಹಲವು ಕ್ಷೇತ್ರಗಳು ಜಿದ್ದಾಜಿದ್ದಿನ ಕಣವಾಗಿ ರೂಪುಗೊಳ್ತಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ BJP ಯ ಸರ್ವಶಕ್ತಿ, ಇಮ್ಯುನಿಟಿ ಬೂಸ್ಟರ್, ಜೆಟ್ ಪ್ಯಾಕ್ ಎಲ್ಲವೂ ಆಗಿರೋ ನರೇಂದ್ರ ಮೋದಿಯವರು ರಾಜ್ಯದ DK Siddu ತವರಲ್ಲಿ ಪ್ರಚಾರ ಮಾಡ್ತಾ ಇದ್ದು ಕಣಕ್ಕೆ ಹೊಸ ರಂಗು ತುಂಬಿದ್ದಾರೆ. ಸದ್ಯ ಹಳೆ Mysuru ಇನ ಬಹುತೇಕ ಭಾಗಗಳಲ್ಲಿ ನಾನಾ ನೀನಾ ಅನ್ನೋ ವಾತಾವರಣ ಸೃಷ್ಟಿಯಾಗಿ ಎರಡು ಪಕ್ಷಗಳು ಘಟಾನುಘಟಿಗಳನ್ನು ಕಣಕ್ಕಿಳಿಸಿದ್ದಾರೆ. 7 ಕ್ಷೇತ್ರಗಳಲ್ಲಿ ಹೈ ವೋಲ್ಟೇಜ್ ಕದನ. ಸದ್ಯ ಈಗ ಮತದಾನ ನಡೀತಾ ಇರೋ ಹಳೆ Mysuru ಭಾಗದ ಸುಮಾರು 7 ಕ್ಷೇತ್ರಗಳು ಹೈ ವೋಲ್ಟೇಜ್ ಕಣವಾಗಿ ರೂಪುಗೊಳ್ತಾ ಇವೆ. ಅಫ್ಕೋರ್ಸ್ ಎಲ್ಲ ಕಡೆನೂ ಹೈ ವೋಲ್ಟೇಜ್ ಎಲೆಕ್ಷನ್ ನಡೀತಾ ಇದೆ. ಆದರೆ ನಾವು ಈಗ ಹೇಳ್ತಿರೋ ಕೆಲವೊಂದು ಕಡೆ ಪ್ರತಿಷ್ಠೆ ಮತ್ತು ಹಲವು ಬಗೆಯ ರಾಜಕೀಯ ಬದಲಾವಣೆಗೆ ಕಾರಣ ಆಗುವಂಥ ಚುನಾವಣೆ ಆಗ್ತಾ ಇದೆ. ಅದರಲ್ಲಿ ಬೆಂಗಳೂರು ಗ್ರಾಮಾಂತರ, Mandya, Hassan, ಚಾಮರಾಜನಗರ, Mysuru, ತುಮಕೂರು, ಬೆಂಗಳೂರು ದಕ್ಷಿಣ, ಶಿವಮೊಗ್ಗ ರಾಜ್ಯ ಮತ್ತು ದೇಶದ ಗಮನವನ್ನು ಕೂಡ ಸೆಳೀತಾ ಇವೆ. ಬೆಂಗಳೂರು ಗ್ರಾಮೀಣದಲ್ಲಿ ಜಯದೇವ ಖ್ಯಾತಿಯ Devegowda ರ ಅಳಿಯ ಡಾಕ್ಟರ್ ಮಂಜುನಾಥ್ BJP ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಅವರ ವಿರುದ್ಧ ಹಾಲಿ DCM, ಅವರ ಬೆಂಬಲಿಗರು ಹೇಳೋ ಪ್ರಕಾರ ಭಾವಿ CM DK Shivakumar, ಇವ್ರದ್ದು ಬ್ರದರ್ DK Suresh ಇದ್ದಾರೆ. Devegowda ರು ಮತ್ತು DK ಕುಟುಂಬದ ಹೊಡೆದಾಟ ಇಲ್ಲಿ ಹೊಸ ರೂಪದಲ್ಲಿ ಈಗ ನಡೀತಾ ಇದೆ. ಇದರಲ್ಲಿ ಯಾರು ಗೆದ್ರು ಯಾರು ಸೋತರು ಅದು ದೊಡ್ಡ ವಿಚಾರನೆ. ಹಾಗೆ Mandya ದಲ್ಲಿ ಮಾಜಿ CM JDS supreme Kumaraswamy ನಿಂತಿದ್ದಾರೆ. ಅವರ ವಿರುದ್ಧ ಯಾರು? ಸ್ಟಾರ್ ಚಂದ್ರು ಅನ್ನೋ ದೊಡ್ಡ ದುಡ್ಡಿನ ವ್ಯಕ್ತಿಯನ್ನ Congress ಕಣಕ್ಕಿಳಿಸಿದೆ. ಇಲ್ಲಿ ಕುಮಾರಸ್ವಾಮಿಗೆ ಹೋಲಿಸ್ಕೊಂಡ್ರೆ ಸ್ಟಾರ್ ಚಂದ್ರು ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಪ್ರಭಾವಿ ಅಲ್ಲದೆ ಹೋದರೂ ಕೂಡ Mandya ದಲ್ಲಿ Congress ಬೇರೆ ಲೆಕ್ಕಾಚಾರದಲ್ಲಿದೆ. ಸಿಕ್ಕಾಪಟ್ಟೆ ಸಂಪನ್ಮೂಲದಲ್ಲಿ ಗಟ್ಟಿಮುಟ್ಟಾಗಿರುವಂತಹ ಕುಳ ಈ ಸ್ಟಾರ್ ಚಂದ್ರು. ಜೊತೆಗೆ Congress ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಲ್ಲಿ. ಸಚಿವ ಚೆಲುವರಾಯಸ್ವಾಮಿ ಸೇರಿದಂತೆ ಜಿಲ್ಲೆಯಲ್ಲಿರೋ 6 Congress ಶಾಸಕರು ಸ್ಟಾರ್ ಚಂದ್ರು ಬೆಂಬಲಕ್ಕಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ನಿರಾಯಾಸವಾಗಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನೋದು Congress ನಾಯಕರ ಒಂದು ಲೆಕ್ಕಾಚಾರ. ಚೆಲುವರಾಯ ಸ್ವಾಮಿ ಅಂತೂ ಮಂತ್ರಿಗಿರಿ ಹೋಗುತ್ತೆ ಅನ್ನೋ ಕಾರಣಕ್ಕೋ ಏನೋ ಒಟ್ಟಿನಲ್ಲಿ ತಾವೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಹೀಗಾಗಿ Mandya ಕೂಡ ದೊಡ್ಡ ಮಟ್ಟದಲ್ಲಿ ಕುತೂಹಲ ಕೆರಳಿಸಿದೆ. ಈಗಾಗಲೇ ಕುಮಾರಸ್ವಾಮಿ ಸ್ಥಳೀಯರಲ್ಲ, ಅವರು ಹೊರಗಿನವರು, ಚಂದ್ರು ನಿಮ್ಮ ಮನೆ ಮಗ ಅಂತ ಲೋಕಲ್ ಕಾರ್ಡನ್ನು Congress ಪ್ಲೇ ಮಾಡ್ತಾ ಇದೆ. ಇನ್ನು Mysuru ಮತ್ತು ಚಾಮರಾಜನಗರ ಎರಡೂ ಕೂಡ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ರೂಪುಗೊಳ್ತಾ ಇದೆ. ಈ ಎರಡು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿಗಿಂತ ಹೆಚ್ಚಾಗಿ ಇದು Siddaramaiah ಅವರ ಕುರ್ಚಿಯ ಅಳಿವು ಉಳುವಿನ ಪ್ರಶ್ನೆಯಿಂದ ಮಹತ್ವ ಪಡ್ಕೊಳ್ತಾ ಇದೆ. ಎರಡು ಕ್ಷೇತ್ರವನ್ನ ಗೆಲ್ಲಿಸಿ, ಇಲ್ಲ ಅಂದ್ರೆ ನನ್ನ ಕುರ್ಚಿಗೆ ಆಪತ್ತು ಬರುತ್ತೆ ಅಂತ Siddaramaiah ಓಪನ್ ಆಗಿ ಹೇಳಿಕೆ ಕೊಡ್ತಿದ್ದಾರೆ. ಇಲ್ಲಿ Mysuru Siddaramaiah ಅವರ ಕರ್ಮಭೂಮಿ, ಹಾಗೆ ಅವರು ಸ್ಪರ್ಧೆ ಮಾಡ್ತಿರೋ ವರುಣಾ ವಿಧಾನಸಭಾ ಕ್ಷೇತ್ರ Mysuru ಜಿಲ್ಲೆಗೆ ಬರುತ್ತೆ. ಹೀಗಾಗಿ Siddaramaiah ಇದನ್ನ ಗೆಲ್ಲಲೇಬೇಕು. ಹಾಗೆ ಚಾಮರಾಜನಗರವನ್ನು ಬಿಟ್ಟುಕೊಡೋ ಹಾಗಿಲ್ಲ. ಯಾಕಂದ್ರೆ Siddaramaiah ಅವರ ವರುಣಾ ಕ್ಷೇತ್ರ Mysuru ಜಿಲ್ಲೆಗೆ ಸೇರಿದ್ರೂ ಲೋಕಸಭೆ ಅಂತ ಬಂದಾಗ ಅದು ಚಾಮರಾಜನಗರಕ್ಕೆ ಸೇರ್ಕೊಳ್ಳುತ್ತೆ. ಹೀಗಾಗಿ ಎರಡೂ ಕಡೆನೂ ಒತ್ತಡ ಇದೆ ಮುಖ್ಯಮಂತ್ರಿಗಳಿಗೆ. Mysuru ಲ್ಲಿ Yaduveer ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಸಿದ್ದು ಶಿಷ್ಯ ಅಂತ ಕರೆಸ್ಕೊಳ್ಳೋ ಲಕ್ಷ್ಮಣ್ ಕಣದಲ್ಲಿದ್ದಾರೆ. ಚಾಮರಾಜನಗರದಲ್ಲಿ ಬಾಲರಾಜ್ ಅನ್ನೋರು BJP ಅಭ್ಯರ್ಥಿಯಾಗಿದ್ರೆ Congress ನಿಂದ ಸುನಿಲ್ ಬೋಸ್ ಕಣದಲ್ಲಿದ್ದಾರೆ. ಸುನಿಲ್ ಬೋಸ್ ಸಚಿವ HC Mahadevappa ಅವರ ಪುತ್ರ. ಮಹದೇವಪ್ಪ ಅವರ ಟಿ ನರಸೀಪುರ ಕ್ಷೇತ್ರ ಕೂಡ ಚಾಮರಾಜನಗರದಲ್ಲೇ ಬರುತ್ತೆ. ಇವೆಲ್ಲವೂ Congress ಅನ್ನ ಗೆಲ್ಲಲೇಬೇಕಾದ ಒತ್ತಡಕ್ಕೆ ಸಿಲುಕಿಸಿವೆ. ಹಾಗೆ Hassan ದಲ್ಲಿ ಈ ಸಲ ಪ್ರಜ್ವಲ್ ರೇವಣ್ಣ ವಿರುದ್ಧ ಶ್ರೇಯಸ್ ಪಾಟೀಲ್ಗೆ Congress ಟಿಕೆಟ್ ಕೊಟ್ಟಿದೆ. ಕಳೆದ ಸಲ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣಗೆ ಟೈಟ್ ಫೈಟ್ ಕೊಟ್ಟಿದ್ದ ಶ್ರೇಯಸ್ ಪಾಟೀಲ್ ಅವರ ಹಿಂದೆ ಸಚಿವ ರಾಜಣ್ಣ, ಶಿವಲಿಂಗೇಗೌಡ ಇದ್ದು ಈ ಕ್ಷೇತ್ರ ಕೂಡ ಕುತೂಹಲ ಕೆರಳಿಸಿದೆ. ಹಾಗೆ ತುಮಕೂರಲ್ಲಿ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ, ಬೆಂಗಳೂರು ಸೌತ್ ಅಲ್ಲಿ ಹಾಲಿ ಸಚಿವ ರಾಮಲಿಂಗಾರೆಡ್ಡಿ ಮಗಳು ಸೌಮ್ಯ ರೆಡ್ಡಿ ಕಣದಲ್ಲಿದ್ದಾರೆ. ಇವರು BJP ಯ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷ Tejaswi Surya ರನ್ನ ಫೇಸ್ ಮಾಡ್ತಾ ಇದ್ದಾರೆ. ಇಬ್ಬರಲ್ಲಿ ಯಾರು ಗೆದ್ರು ಕೂಡ ಯಾರು ಸೋತರೂ ಕೂಡ ಅದು ದೊಡ್ಡ ವಿಚಾರನೆ. ಹಾಗೆ ಶಿವಮೊಗ್ಗದಲ್ಲೂ ಕೂಡ ಈ ಸಲ ಹೈ ವೋಲ್ಟೇಜ್ ಕದನ. ಸಚಿವ ಮಧು ಬಂಗಾರಪ್ಪ ಅವರ ಅಕ್ಕ ಗೀತಾ ಶಿವರಾಜ್ ಕುಮಾರ್ BSY ಪುತ್ರ ರಾಘವೇಂದ್ರ ವಿರುದ್ಧ ಫೈಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ನಡುವೆ ಇಲ್ಲಿ ಬಡಿದಾಟ ನಡೀತಾ ಇದೆ. ಈ ಮಧ್ಯೆ ಈಶ್ವರಪ್ಪ ಬಂಡಾಯ ಸಾರಿದ್ದಾರೆ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ಮೇಲೆ. ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಸೊ ಎಲ್ಲ ಅಂಶಗಳು ಹಳೆ Mysuru ನ್ನ, ದಕ್ಷಿಣ Karnataka ದ ಈ ಪ್ರದೇಶವನ್ನ ಹಿಂದೆಂದಿಗಿಂತಲೂ ರೋಚಕ ಕದನ ಕಣವಾಗಿ ಮಾರ್ಪಾಟು ಮಾಡ್ತಾ ಇದ್ದು, ಎರಡೂ ಕಡೆಯಿಂದಲೂ ದೊಡ್ಡ ತಂತ್ರ ಪ್ರತಿತಂತ್ರ ಎಲ್ಲ ಹೆಣೆಯಲಾಗ್ತಾ ಇದೆ. ಮೋದಿ ಅವರನ್ನ ಕರೆತಂದ ಮೈತ್ರಿಕೂಟ, BSY Devegowda ರ ದಾಳಕ್ಕೆ ಕುಸಿಯುತ್ತಾ ಸಿದ್ದು ಕುರ್ಚಿ. ಜೆಡಿಎಸ್ Congress ನ ಯುದ್ಧ ಭೂಮಿಯಂತಿದ್ದ ಹಳೆ Mysuru ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಬಹುತೇಕ Congress ತೆಕ್ಕೆಗೆ ಹೋಗಿತ್ತು. Congress ಅದ್ಭುತವಾಗಿ ಪರ್ಫಾರ್ಮ್ ಮಾಡಿತ್ತು.
ಸೊ ಲೋಕಸಭೆಯಲ್ಲಾದರೂ ಕಮ್ಬ್ಯಾಕ್ ಮಾಡಬೇಕು ಅಂತ ಇರೋ JDS ಈ ಸಲ BJPಯೊಂದಿಗೆ ಮೈತ್ರಿ ಮಾಡಿಕೊಂಡು ರಣತಂತ್ರವನ್ನು ಹೆಣೆದಿದೆ. ಇದರ ಭಾಗವಾಗಿ ಮೈತ್ರಿಕೂಟದ ಮೊದಲ ರ್ಯಾಲಿಯಲ್ಲಿ ದೊಡ್ಡ ದೊಡ್ಡ ನಾಯಕರ ಸಮಾಗಮ ಆಗಿದೆ. ಕೂಟದ ದೊಡ್ಡ ಶಕ್ತಿ ಅಂತಿರೋ ನರೇಂದ್ರ ಮೋದಿ, JDSನ ಸುಪ್ರೀಮೋ HD Devegowda ರು, ಹಾಗೆ ರಾಜ್ಯ BJPಯ ಅಘೋಷಿತ ಹೈಕಮಾಂಡ್ BS Yediyurappa ಹಾಗೂ JDSನ ಸೇನಾಪತಿ ಕುಮಾರಸ್ವಾಮಿ, ಹೀಗೆ ಮೈತ್ರಿಕೂಟದ ಮುಂಚೂಣಿ ಮುಖಗಳೆಲ್ಲ ಒಂದು ಕಡೆ ಬಂದು ಕುಳಿತುಕೊಂಡಿದ್ವು, Congress ವಿರುದ್ಧ ಗುಡುಗುದ್ವು. ಅಷ್ಟೇ ಅಲ್ಲ, ಇದೇ ಮೊದಲ ಬಾರಿಗೆ Devegowda ರು ಮತ್ತು ಮೋದಿ ಒಟ್ಟಾಗಿ ಚುನಾವಣಾ ಕಾರಣದಿಂದ ಸ್ಟೇಜ್ ಶೇರ್ ಮಾಡಿದ್ದಾರೆ. ಮೊದಲ ಬಾರಿಗೆ ಇದು ಎಲೆಕ್ಷನ್ ರ್ಯಾಲಿಯಲ್ಲಿ ಅಕ್ಕಪಕ್ಕ ಕೂತ್ಕೊಂಡು ಇವರು ಒಟ್ಟಿಗೆ ಜೈ ಅಂತ ಹೇಳಿರೋದು. Devegowda ಅವರಂತೂ Mysuru ಸಮಾವೇಶದಲ್ಲಿ ಸಿದ್ದು DK ವಿರುದ್ಧ ಕಟುವಾಗಿ ವಾಗ್ದಾಳಿ ಮಾಡಿದ್ದಾರೆ. ಆ ಕಡೆ ನರೇಂದ್ರ ಮೋದಿಯವರು ಕೂಡ ಸಿದ್ದು ವಿರುದ್ಧ DK ವಿರುದ್ಧ ಕಿಡಿಕಾರಿದ್ದು, ಕುಮಾರಸ್ವಾಮಿ ನನ್ನ ಮಿತ್ರ, ಗೆಲ್ಲಿಸಿ ಅಂತ ಹೇಳಿದ್ದಾರೆ. ಈ ಮೂಲಕ ಹಳೆ Mysuru ಭಾಗದ ಎಲೆಕ್ಷನ್ ಪ್ರಚಾರಕ್ಕೆ ಹೊಸ ತಿರುವು ಸಿಕ್ಕಂತಾಗಿದೆ. ಯಾಕಂದರೆ Siddaramaiah ಕೂಡ ಇಲ್ಲಿ ಕಳೆದ ಒಂದು ತಿಂಗಳಿಂದ ಬಿಟ್ಟು ಬಿಡದೆ ಪ್ರಚಾರ ಮಾಡ್ತಿದ್ದಾರೆ. DK ಕೂಡ ನಿರಂತರ ಸಭೆಗಳನ್ನು ಮಾಡ್ತಿದ್ದಾರೆ. ಸೊ ರಾಜ್ಯ Congress ನ ನಾಯಕರ ಈ ಅಬ್ಬರದ ನಡುವೆ ಕದನಕ್ಕೆ ಮೈತ್ರಿ ಕಲಿಗಳ ಎಂಟ್ರಿಯಾಗಿದ್ದು ಇದು ದೇಶದ ಗಮನವನ್ನು ಸೆಳೀತಾ ಇದೆ. ಹಳೆ ಮೈಸೂರೇ ಟಾರ್ಗೆಟ್ ಯಾಕೆ? ಆಗಲೇ ಹೇಳಿದ ಹಾಗೆ ಇದು Congress ಪಾಲಿಗೆ ತುಂಬಾ ಇಂಪಾರ್ಟೆಂಟ್ ಭೂಮಿ. ಸಿದ್ದು DK ತವರೂರು. Karnataka ದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ Congress ಗೆ ದೊಡ್ಡ ಶಕ್ತಿ ಕೊಡುವಲ್ಲಿ ಈ ಹಳೆ Mysuru ದೊಡ್ಡ ಪಾತ್ರ ವಹಿಸಿದೆ. ಸೊ ಈ ಜಾಗದಲ್ಲೇ DK Siddu ಅನ್ನೋ ಶಕ್ತಿಗಳ ಕೈ ಕಟ್ಟು ಹಾಕಿದ್ರೆ Congress ನ ಶಕ್ತಿ, ಹೈಕಮಾಂಡ್ ನಾಯಕರ ಭರವಸೆ ಎಲ್ಲವನ್ನ ಬೀಳಿಸಬಹುದು ಅನ್ನೋದು BJPಯ ರಣತಂತ್ರ. ಹಾಗೆ JDS ಕೂಡ ಇದೇ ಲೆಕ್ಕಾಚಾರದಲ್ಲಿದೆ. ಸಿದ್ದು ಮತ್ತು DK ಇಬ್ಬರು ಕೂಡ Devegowda ರಿಗೆ ರಾಜಕೀಯ ಶತ್ರು. DK ಅಂತೂ ಕುಮಾರಸ್ವಾಮಿ ಅವರಿಗೆ ಒಕ್ಕಲಿಗ ನಾಯಕತ್ವದ ಪ್ರತಿಸ್ಪರ್ಧಿ. ಈಗಲೂ ಒಕ್ಕಲಿಗರಿಗೆ ಹೆಚ್ಚು ಟಿಕೆಟ್ ಕೊಟ್ಟಿದ್ದೀವಿ, ನಮಗೆ ಓಟ್ ಹಾಕಿ, DK Vokkaliga ಅಂತೆಲ್ಲ ಮತವನ್ನು ಕೇಳಲಾಗ್ತಾ ಇದೆ. DK ಅಂತೂ ನಿಮಗೆ ಗೊತ್ತಿದೆ, ಕಳೆದ ಒಂದು 2 ವರ್ಷಗಳಿಂದ Devegowda ರು ಚಾನ್ಸ್ ಕೊಟ್ಟರೆ, ಕುಮಾರಸ್ವಾಮಿ ಚಾನ್ಸ್ ಕೊಟ್ಟರೆ ನನ್ನೊಂಚೂರು ನೋಡಿ ಅಂಥೇಳಿ ಒಕ್ಕಲಿಗ ಸಮಾವೇಶಗಳಲ್ಲಿ, ಜಾತಿ ಸಮಾವೇಶಗಳಲ್ಲೆಲ್ಲ ಹೋಗಿ ಸ್ವಾಮೀಜಿಗಳಿಗೆ, ಸಮುದಾಯದ ಸದಸ್ಯರಿಗೆ ಈ ರೀತಿಯಲ್ಲಿ ಅಪೀಲ್ ಮಾಡೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ತಮ್ಮ ಅಸ್ತಿತ್ವ ಉಳಿಬೇಕು ಅಂದರೆ ಹಳೆ Mysuru ನ್ನು ಭದ್ರವಾಗಿ ನೆಲವೂರಿ ಅಲ್ಲಿ ಬಡಿದಾಡಿ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು. ಕುಮಾರಸ್ವಾಮಿ ಸ್ಪರ್ಧೆ ಹಿಂದೆ ಕೂಡ ಇದೇ ಲೆಕ್ಕ ಇದೆ. ಹೀಗಾಗಿ ಎಲ್ಲ ಕಾರಣಗಳು ಹಳೆ Mysuru ನ್ನು BJP ಮತ್ತು JDS ನಾಯಕರ ಹಿಟ್ ಲಿಸ್ಟ್ನಲ್ಲಿರೋ ರೀತಿಯಲ್ಲಿ ಮಾಡಿದೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ಅವರದ್ದೇ ಕೋಟೆಯಲ್ಲಿ ಬಗ್ಗು ಬಡಿದ್ರೆ, ಇವ್ರದ್ದು ಮಾಜಿ ಕೋಟೆ ಈಗ ಅವ್ರ ಕೋಟೆ ಆಗ್ತಾ ಇದೆ. ಸೊ ವಾಪಸ್ ಇವ್ರ ಕೋಟೆ ಮಾಡ್ಕೋಬೇಕು, ಇವ್ರ ಕೋಟೆ ಮಾಡ್ಕೋಬೇಕು ಅಂದರೆ ಆ ಕೋಟೆಯಿಂದ ಅವ್ರನ್ನ ಆಚೆ ಹಾಕಬೇಕು. ಈ ರೀತಿ ಭಯಂಕರವಾದ ಎಲೆಕ್ಷನ್ ನಡೀತಾ ಇದೆ. ಜೊತೆಗೆ ಈ ರೀತಿ ಪೆಟ್ಟು ಕೊಟ್ಟುಬಿಟ್ರೆ ಇಲ್ಲಿ ಸುಧಾರಿಸ್ಕೊಳ್ಳೋಕೆ ಟೈಮ್ ಬೇಕಾಗತ್ತೆ. ಅಷ್ಟರಲ್ಲಿ ನಾವು ಮತ್ತೆ ಎದ್ದು ನಿಲ್ಬೋದು ಅನ್ನೋದು ಮೈತ್ರಿಕೂಟದವ್ರದ್ದು ಲೆಕ್ಕಾಚಾರ. ಅಲ್ಲದೆ ಒಂದು ವೇಳೆ Mysuru ಚಾಮರಾಜನಗರದಲ್ಲಿ ಕೈ ಅಭ್ಯರ್ಥಿಗಳನ್ನು ಸೋಲಿಸಿದ್ರೆ ಸಿದ್ದು ಕುರ್ಚಿಗೂ ಕೂಡ ಚಾಲೆಂಜನ್ನು ಸೃಷ್ಟಿ ಮಾಡ್ಬೋದು. ಆ ಮೂಲಕ Congress ನಲ್ಲಿನ ಬಣಬಡಿದಾಟವನ್ನು ಇನ್ನಷ್ಟು ಹೆಚ್ಚು ಮಾಡ್ಬೋದು ಅನ್ನೋ ಎಲ್ಲ ಲೆಕ್ಕಾಚಾರವು BJPಯ ಪುಸ್ತಕದಲ್ಲಿರೋ ಥರ ಕಾಣಿಸ್ತಾ ಇದೆ. Congress ಸ್ಟ್ರಾಟಜಿ ಏನು? ಅಳಿವು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ಈ ಸಲ Congress ಕೂಡ ಗಂಭೀರ ಪ್ರಯತ್ನ ಮಾಡ್ತಿರೋ ಥರ ಕಾಣಿಸ್ತಾ ಇದೆ. ಕೆಲವೊಂದು ಸೀಟಲ್ಲಿ ಹಾಕಿರೋ ಕ್ಯಾಂಡಿಡೇಟ್ಸ್ ಮುಖಗಳನ್ನು ನೋಡ್ತಾ ಇದ್ರೆ ಆ ರೀತಿ ಅನ್ಸಲ್ಲ. ಬಟ್ ಲೀಡರ್ಗಳು Siddaramaiah, DK ಇವರೇ ಹೋಗಿ ಮುಂದೆ ನಿಂತ್ಕೊಂಡು ನೋಡ್ರಯ್ಯ ನಮ್ಮ ಸೀಟ್ ಪ್ರಶ್ನೆ ಅಂತೆಲ್ಲ ಹೇಳೋದು ನೋಡ್ತಾ ಇದ್ರೆ ಇವ್ರು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಸರಿ ಕ್ಯಾಂಡಿಡೇಟ್ ಸಿಕ್ಕಿಲ್ವೇನೋ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಭವಿಷ್ಯದ ದೃಷ್ಟಿಯಿಂದ CM ಮತ್ತು DCM ಇಬ್ಬರಿಗೂ ಕೂಡ ಇಲ್ಲಿ ಅವರ ಸಾಮರ್ಥ್ಯವನ್ನು ತೋರಿಸ್ಕೊಳ್ಳೇಬೇಕು ಈ ಭಾಗದಲ್ಲಿ. ಹೀಗಾಗಿ BJP ಜೊತೆಗಿನ ಸ್ಪರ್ಧೆಯ ಜೊತೆಗೆ ಆಂತರಿಕವಾಗಿ ಅವರಲ್ಲೂ ಒಂಥರ ಸ್ಪರ್ಧೆ ಇದೆ ಈಗ ಸಿದ್ದು ಮತ್ತು DK ನಡುವೆ. ಹಳೆ Mysuru ಭಾಗದಲ್ಲೇ ಅಹಿಂದ ಮತಗಳು ಕೂಡ ಹೆಚ್ಚಿದ್ದು Siddaramaiah ಆ ಅಹಿಂದ ಮತಗಳನ್ನು ನೆಚ್ಕೊಂಡಿದ್ದಾರೆ. ಈ ಕಡೆ DK ಮತ್ತು ಉಳಿದ ಒಕ್ಕಲಿಗ ನಾಯಕರು ಒಕ್ಕಲಿಗ ಮತಗಳಿಗೆ ಗಾಳ ಹಾಕಿದ್ದು BJP JDS ಮೈತ್ರಿಯ ಅಸಮಾಧಾನಿತರನ್ನ ಸೆಳೆಯೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲೇ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, Mysuru ಭಾಗದಲ್ಲಿ ಗ್ಯಾರಂಟಿ ಯೋಜನೆಯ ಪರವಾಗಿ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದು Congress ನಾಯಕರ ಭಾವನೆ. ಹೀಗಾಗಿ ಗ್ಯಾರಂಟಿ ಅಸ್ತ್ರವನ್ನು ಜೋರಾಗಿ ಪ್ರದರ್ಶಿಸೋ ಮೂಲಕ BJPಗೆ ಟಕ್ಕರ್ ಕೊಡ್ತೀವಿ ಅಂತ ಕೈ ನಾಯಕರು ಎಫರ್ಟ್ ಹಾಕ್ತಾ ಇದ್ದಾರೆ. ಆದರೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಇಲ್ಲಿ ಮೋದಿ ಅಲೆ ಅನ್ನೋದು ಕೂಡ ಕೆಲಸ ಮಾಡ್ತಾ ಬಂದಿದೆ. Congress ಅಂದುಕೊಂಡಷ್ಟು ಪರಿಸ್ಥಿತಿ ಸುಲಭ ಇರೋದಿಲ್ಲ. ಹಾಗಂತ ಮೈತ್ರಿಕೂಟಕ್ಕೆ ಎಲ್ಲ ಈಸಿ ಇದೆಯಾ? ಅವ್ರಿಗೂ ಕೂಡ ಬಹಳ ಸುಲಭ ಇಲ್ಲ. ಸುಲಭ ಇದ್ದಿದ್ರೆ ಅವ್ರು ಈ ರೀತಿ JDS ಮತ್ತು BJPಯವರು ಇಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿದವರು ಮೈತ್ರಿ ಮಾಡಿಕೊಂಡು ಮಿತ್ರ, ಅಣ್ಣ, ಅಜ್ಜ ಅಂತ ಅಂದ್ಕೊಂಡು ಈಗ ಒಂದು ಫ್ಯಾಮಿಲಿಯಾಗಿ ಎಲೆಕ್ಷನಿಗೆ ಬರ್ತಾ ಇರಲಿಲ್ಲ. ಜೊತೆಗೆ ಇತ್ತೀಚಿನ ಅಸೆಂಬ್ಲಿ ಎಲೆಕ್ಷನಲ್ಲಿ Congress ಈ ಭಾಗದಲ್ಲಿ ಬಲವರ್ಧನೆ ಮಾಡಿಕೊಂಡಿದೆ. ಸಿದ್ದು, DK ಅನ್ನೋ ಇಬ್ಬರು ಪ್ರಮುಖ ನಾಯಕರು ಈ ಭಾಗದವರೇ ಇರೋದ್ರಿಂದ Congress ಗೆ ಈ ಭಾಗದಲ್ಲಿ ಒಂದಷ್ಟು ಸ್ಟ್ರೆಂತ್ ಬಂದಿದೆ. ಹಾಗಾಗಿ BJP alliance ಮೂಲಕ ಆ ಬಲವನ್ನು ಕಮ್ಮಿ ಮಾಡೋಕೆ ಪ್ರಯತ್ನ ಪಡ್ತಾ ಇರೋದು. ಜೊತೆಗೆ ಮೋದಿ ಅಲೆ ಅನ್ನೋ ಒಂದು ಫ್ಯಾಕ್ಟರ್ ಇರುತ್ತಲ್ಲ, ಅದರ ವಿರುದ್ಧ ಗ್ಯಾರಂಟಿ ಅಲೆ ರೀ, ದುಡ್ಡು ಕೊಟ್ಟಿಲ್ವೇನ್ರಿ, 2,000 ರೂಪಾಯಿ ಬರ್ತಾ ಇಲ್ವೇನ್ರಿ, ಋಣ ಇಲ್ವೇನ್ರಿ, ದುಡ್ಡು ಕೊಟ್ಟವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಓಟ್ ಹಾಕ್ತಾರೇನ್ರಿ ಅನ್ನೋ ರೀತಿಯಲ್ಲೂ ಕೂಡ ಗ್ರೌಂಡ್ ಲೆವೆಲ್ನಲ್ಲಿ ಕ್ಯಾಂಪೇನಿಂಗ್ ನಡೀತಾ ಇದೆ. ಹೀಗಾಗಿ ಫೈಟ್ ಮಾಡ್ತಿದ್ದೀವಿ ನಾವು ಅನ್ನೋ ಒಂದು ವಿಶ್ವಾಸದಲ್ಲಿ Congress ಇದೆ. ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ Karnataka ದ 28 ಸೀಟ್ಗಳಲ್ಲಿ ಏನು ಫಲಿತಾಂಶ ಬರುತ್ತೆ, ಅದರಲ್ಲೂ ಕೂಡ ದಕ್ಷಿಣ Karnataka ದಲ್ಲಿ ಏನು ರಿಸಲ್ಟ್ ಬರುತ್ತೆ ಅನ್ನೋದು ಬಹಳ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.